ಆಡಲ್ಲ ಅಂದಿದ್ದ ಪಾಕ್ U-turn ಹೊಡಿತಾ ಇರೋದು. ಭಾರತ ಪಾಕಿಸ್ತಾನ T20 ಪಂದ್ಯ ಪಕ್ಕ ಆಗ್ತಾ ಇದೆ. ಫೆಬ್ರವರಿ 15ರ ಶಿವರಾತ್ರಿ ದಿನ ಲಂಕಾದಲ್ಲಿ ಪಂದ್ಯ. ICC ಸಂಧಾನ ಸಕ್ಸಸ್ಸು, ಪಾಕ್ಗೆ ಶೇಮ್ ಆಗಿದೆ. ಇವ್ರು 3 ಷರತ್ತು ಹಾಕಿದ್ರು ನಿನ್ನೆ, ನಾವು ಆಟಾಡಬೇಕು ಅಂತಂದರೆ ನಮ್ದೊಂದು 3 ಷರತ್ತಿದೆ ಅಂತ. ನಿಮ್ಮ ಷರತ್ತಿಗೆಲ್ಲ ನಾವು ಒಪ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನೀವು ಆಡಲಿಲ್ಲ ಅಂತಂದರೆ ಆರ್ಥಿಕವಾಗಿ ನಿಮಗೇನೆ ನಷ್ಟ ಆಗೋದು, ನಮಗೇನು ನಷ್ಟ ಆಗಲ್ಲ ಅನ್ನೋದನ್ನು ಕೂಡ ಹೇಳಲಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಡೆವಲಪ್ಮೆಂಟ್ ಆಯಿತು, ಹೆಂಗೆ ಒಪ್ಕೊಂಡ್ರು, ಇದನ್ನ ನೋಡ್ಬಿಡೋಣ ಬನ್ನಿ. ಭಾರತ ವಿರುದ್ಧ ಶ್ರೀಲಂಕಾದಲ್ಲಿ ಫೆಬ್ರವರಿ 15ರಂದು ನಿಗದಿಯಾಗಿದ್ದ ICC T20 ವಿಶ್ವಕಪ್ ಪಂದ್ಯ ಆಡಲ್ಲ ಅಂದಿದ್ದ ಪಾಕಿಸ್ತಾನ ಇದೀಗ ಉಲ್ಟಾ ಹೊಡೆದಿದೆ. ಹಲವು ದಿನಗಳ ಬಹಿಷ್ಕಾರದ ನಾಟಕಕ್ಕೆ ತೆರೆ ಎಳೆದಿರುವಂಥ ಸರ್ಕಾರ, ಪಾಕಿಸ್ತಾನ ಸರ್ಕಾರ ಕೊಲಂಬೋದಲ್ಲಿ ಭಾರತದ ವಿರುದ್ಧ ಪಂದ್ಯ ಆಡುವಂತೆ ತನ್ನ ಕ್ರಿಕೆಟ್ ಮಂಡಳಿಗೆ ಸೂಚನೆ ನೀಡಿದೆ. ಇಲ್ಲ, ನೀವು ಆಟ ಆಡಿ ಅಂತ ಹೇಳಿರೋದು ಪಾಕಿಸ್ತಾನ ಸರ್ಕಾರ. ಇದರೊಂದಿಗೆ ಕ್ರೀಡೆಯಲ್ಲಿ ರಾಜಕೀಯ ಬೆರೆಸುವ ಪ್ರಯತ್ನದ ಭಾಗವಾಗಿ ವೀರಾವೇಶದ ಮಾತುಗಳನ್ನು ಆಡಿದ ಪಾಕಿಸ್ತಾನ ಸರ್ಕಾರ ಭಾರೀ ಮುಖಭಂಗಕ್ಕೆ ತುತ್ತಾಗಿದೆ. ಇದರ ಜೊತೆಗೆ ಶಿವರಾತ್ರಿ ದಿನ ಹೈ ವೋಲ್ಟೇಜ್ ಪಂದ್ಯಕ್ಕೆ ಕ್ಷಣಗಣನೆ ಆರಂಭವಾದಂತಾಗಿದೆ. ನೋಡಿ, ನಿಮಗೆ ಬೇರೆ ಎಲ್ಲ ಎಷ್ಟು ಮ್ಯಾಚಸ್ಗಳಾದರೂ ನಡೀಲಿ, ಬೇರೆ ಎಲ್ಲ ಮ್ಯಾಚಸ್ಗಳು ಒಂದು ಲೆಕ್ಕ, ಪಾಕಿಸ್ತಾನ ಮತ್ತು ಭಾರತದ ಮ್ಯಾಚೇ ಇನ್ನೊಂದು ಲೆಕ್ಕ. ಇದಕ್ಕಿರುವಂಥ ಹೈ ವೋಲ್ಟೇಜ್ ಪಂದ್ಯ ಅಥವಾ ಇದಕ್ಕಿರುವಂಥ ಕ್ರೇಜು, ಇದ್ರ ಬಗ್ಗೆ ಇರುವಂಥ ಒಂದಷ್ಟು ಕಾನ್ಸಂಟ್ರೇಷನ್ನು ಬೇರೆ ಇನ್ಯಾವುದಕ್ಕೂ ಇರೋದಿಲ್ಲ. ಸೊ ಈಗ ಸಿಕ್ಕಾಪಟ್ಟೆ ಫೀವರ್ ಶುರು ಆಗ್ಬಿಟ್ಟಿದೆ ಭಾರತ ಪಾಕಿಸ್ತಾನ T20 ವಿಶ್ವಕಪ್ ಪಂದ್ಯದ ಬಗ್ಗೆ. ಸೊ ಕಳೆದ 2 ವಾರಗಳಿಂದ ಪಾಕ್ ನಡೆಸಿದಂಥ ನಾಟಕಕ್ಕೆ ತೆರೆ ಎಳೆಯುವ ಸಲುವಾಗಿ ಸ್ವತಃ ICCಯ ಪ್ರಕರಣಕ್ಕೆ ಮಧ್ಯಪ್ರವೇಶ ಮಾಡಿತ್ತು. ಈ ನಿಟ್ಟಿನಲ್ಲಿ ICC ಪ್ರತಿನಿಧಿಗಳು ಪಾಕಿಸ್ತಾನಕ್ಕೆ ತೆರಳಿ ಪಾಕ್ ಕ್ರಿಕೆಟ್ ಮಂಡಳಿ ಜೊತೆಗೆ ಮಾತಾಡಿದ್ರು. ನಿಮ್ಗೆ ಆರ್ಥಿಕವಾಗಿ ಸಮಸ್ಯೆ ಆಗುತ್ತೆ, ನಷ್ಟ ಆಗುತ್ತೆ, ಆಟ ಆಡಲಿಲ್ಲ ಅಂದರೆ ನಮಗಿಂತ ನಿಮಗೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಇದೆಲ್ಲ ಹೇಳಿದರು. ಸೊ ಹಾಗಾಗಿ ಅವ್ರೀಗ ಓಕೆ ಆಟ ಆಡ್ತೀವಿ ಅಂತ ಹೇಳಿದ್ದಾರೆ. 9 ದಿನಗಳ ಬಹಿಷ್ಕಾರ ನಾಟಕ ಹೇಗಿತ್ತು, ಏನಾಯಿತು ಅಂತ ಒಂದ್ಸತಿ ಕ್ವಿಕ್ಕಾಗಿ ನೋಡೋದಾದರೆ, ಫೆಬ್ರವರಿ 1 ಬಾಂಗ್ಲಾದೇಶವನ್ನು T20 ವಿಶ್ವಕಪ್ನಿಂದ ಹೊರಹಾಕಿದ್ದನ್ನು ವಿರೋಧಿಸಿ ಬಾಂಗ್ಲಾದ ಜೊತೆಗೆ ನಿಲ್ಲುವ ನಿರ್ಧಾರ ಕೈಗೊಂಡ ಪಾಕಿಸ್ತಾನ T20 ವಿಶ್ವಕಪ್ನಲ್ಲಿ ಆಡ್ತೇವೆ, ಭಾರತದ ವಿರುದ್ಧದ ಪಂದ್ಯ ಆಡೋದಿಲ್ಲ ಅಂತ ಘೋಷಣೆ ಮಾಡುತ್ತೆ. ಫೆಬ್ರವರಿ 2ರಿಂದ 7ರವರೆಗೆ ಮಾಧ್ಯಮಗಳಲ್ಲಿ ನಿರಂತರ ಇದ್ರ ಬಗ್ಗೆ ಸುದ್ದಿ ಪ್ರಸಾರ ಆಗತ್ತೆ. ICCಯಿಂದ ಪಾಕಿಸ್ತಾನ ಎದುರಿಸಬಹುದಾದ ಕ್ರಮಗಳ ಬಗ್ಗೆ ವರದಿ ನೀಡಲಾಗತ್ತೆ. ಆರ್ಥಿಕ ಸಂಕಷ್ಟದ ಬಗ್ಗೆ ವಿವರವಾದ ಸುದ್ದಿ ಪ್ರಕಟಿಸಿದ ಮಾಧ್ಯಮಗಳು ಈ ನಡುವೆ T20 ವಿಶ್ವಕಪ್ನ ನಾಕೌಟ್ ಹಂತದಲ್ಲಿ ಭಾರತ ಎದುರಾದರೆ ಪಾಕ್ ಆಡಬಹುದು ಎನ್ನುವ ಗೊಂದಲಕಾರಿ ಹೇಳಿಕೆಗಳನ್ನು ನೀಡಿದ PCB ಅಧಿಕಾರಿಗಳು ಬಹಿಷ್ಕಾರ ನಿರ್ಧಾರಕ್ಕೆ ಬದ್ಧ ಅಂತ ಪಾಕ್ ಪ್ರಧಾನಿಯಿಂದಲೇ ಘೋಷಣೆ ಮಾಡ್ತಾರೆ. ಆಮೇಲೆ ಫೆಬ್ರವರಿ 8ಕ್ಕೆ ಏನಾಗುತ್ತೆ ಅಂದರೆ, ತನ್ನ ನಿರ್ಧಾರವನ್ನು ಅನಿವಾರ್ಯ ನಿರ್ಬಂಧ ಅಂತ ಪರಿಗಣಿಸುವಂತೆ ICCಗೆ PCB ಮನವಿ ಮಾಡುತ್ತೆ. ಇದಕ್ಕೆ ICC ಅಸಮಾಧಾನ ವ್ಯಕ್ತಪಡಿಸುತ್ತೆ. ತನ್ನ ನಿರ್ಧಾರಕ್ಕೆ ವಿವರಣೆ ನೀಡುವಂತೆ ಭಾರತದ ವಿರುದ್ಧ ಆಡದೇ ಇದ್ರೆ ತನಗೂ ದೊಡ್ಡ ನಷ್ಟವಾಗಲಿದೆ, ಹೀಗಾಗಿ ಬಹಿಷ್ಕಾರ ಹಿಂಪಡೆದು ಪಂದ್ಯ ಆಡುವಂತೆ ಲಂಕಾ ಕ್ರಿಕೆಟ್ ಮಂಡಳಿಯಿಂದ ಪಾಕ್ ಮೇಲೆ ಒತ್ತಡ ಹೇರ್ತಾರೆ. ತನ್ನೊಂದಿಗೆ ಸಭೆಯಲ್ಲಿ ಪಾಲ್ಗೊಳ್ಳುವಂತೆ ಬಾಂಗ್ಲಾ ಕ್ರಿಕೆಟ್ ಮಂಡಳಿ ಅಧ್ಯಕ್ಷರನ್ನ ಲಾಹೋರ್ಗೆ ಕರೆಸಿಕೊಂಡು PCB ICC ಉಪಾಧ್ಯಕ್ಷ ಇಮ್ರಾನ್ ಖ್ವಾಜಾ ಸಮ್ಮುಖದಲ್ಲಿ ಸಭೆ ಮಾಡ್ತಾರೆ. ಪಾಕ್ನಿಂದ ಹಲವು ಬೇಡಿಕೆ ಅವೆಲ್ಲವನ್ನೂ ತಿರಸ್ಕರಿಸಿದ ICC ಭಾರತದ ವಿರುದ್ಧ ಆಡುವಂತೆ PCಬಿಯನ್ನ ಕೇಳ್ಕೊಳ್ಳುತ್ತೆ ಬಾಂಗ್ಲಾ. ಸೊ ಫೆಬ್ರವರಿ 9 ಅವತ್ತೇನಾಯಿತು ಅಂತಂದರೆ, ತನ್ನ ಬಹಿಷ್ಕಾರ ನಿರ್ಧಾರದಿಂದ ಪಾಕಿಸ್ತಾನ ಯೂ ಟರ್ನ್ ಅನ್ನು ತೆಗೆದುಕೊಳ್ಳುತ್ತೆ. ಕ್ರೀಡಾ ಸ್ಫೂರ್ತಿಯನ್ನು ಎತ್ತಿ ಹಿಡಿಬೇಕು ಅನ್ನುವ ಉದ್ದೇಶದಿಂದ ಭಾರತದ ವಿರುದ್ಧ ಆಡೋದಾಗಿ ಘೋಷಣೆ ಮಾಡ್ತಾರೆ. ಇದೆಲ್ಲ ಅವಶ್ಯಕತೆ ಇರಲಿಲ್ಲ. ಆಟಾಡ್ತೀವಿ ಅಂದರೆ ಆಟಾಡ್ತೀವಿ ಅನ್ಬೇಕು, ಆಟಾಡಲ್ಲ ಅಂತಂದರೆ ಆಟಾಡಲ್ಲ ಅನ್ಬೇಕು. ಅದನ್ನು ಬಿಟ್ಟು ಆಟಾಡ್ತೀವಿ, ಆಟಾಡಲ್ಲ, ನಮ್ದೊಂದು ಷರತ್ತು ಇದೆ, ಇದನ್ನು ಸರಿಪಡಿಸ್ಬೇಕು, ಇದೆಲ್ಲ ಹೇಳುವ ನೆಸೆಸಿಟಿ ಇರಲಿಲ್ಲ. ಇದೊಂಥರ ಬೇಕಿತ್ತ ಇದೆಲ್ಲ ಅನ್ನೋ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ.